ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಿಮಗೆ ಒಂದು ಸೂಪರಾದ ಬೆಳಗಿನ ಬ್ರೇಕ್ಫಾಸ್ಟಿಗೆ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಅಂತೂ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ. ನಾವು ಹಾಕೋ ಇಡೋದು ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಈ ರೆಸಿಪಿನ ಮನೇಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ.
ಇಲ್ಲಿ ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು ಈ ಉಪ್ಪಿಟ್ಟು ಮಾಡೋಕ್ಕೆ. ಹಾಗಾಗಿ ಈಗ ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ನಾನು ಇಲ್ಲಿ ನೋಡಿ ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ, ಅಂದರೆ ಶೇಂಗಾದ ಕಾಳನ್ನ ಹಾಕೋತಾ ಇದ್ದೀನಿ. ಎಣ್ಣೆಯಲ್ಲಿ ಫಸ್ಟು ಕಡಲೆ ಬೀಜ ನೀಟಾಗಿ ಫ್ರೈ ಆಗಬೇಕು. ಇದು ಎಣ್ಣೆಯಲ್ಲಿ ಫ್ರೈ ಆದ್ರೇ ತಿನ್ನೋಕ್ಕೆ ಒಂಥರ ಉಪ್ಪಿಟ್ಟು ಜೊತೆಗೆ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಅದಕ್ಕೆ ಫಸ್ಟು ಇದನ್ನು ಚೆಂದಾಗಿ ನಾನು ಫ್ರೈ ಮಾಡ್ಕೊಳ್ಳೋಣ ಅಂತ. ಚೆಂದ ಫ್ರೈ ಆಗಲಿದು. ಈಗ ನೋಡ್ರಿ, ಇವನ್ನ ಚೆಂದ ಫ್ರೈ ಆಗ್ಯಾವು. ಈಗ ಟೊಮೊ ಸಾರಿ ಮೆಣಸಿನ್ಕಾಯಿನ ಹಾಕೊಳಕ್ತೀನಿ. ಮೆಣಸಿನ್ಕಾಯಿ ಸ್ವಲ್ಪ ಚಟಪಟ ಅಂದಮೇಲೆ, ಫ್ರೈ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ಈರುಳ್ಳಿನ ಹಾಕೋಬೇಕಾಗ್ತದೆ. ನೋಡ್ರಿ, ಈರುಳ್ಳಿನ ಹಾಕಕತ್ತೀನಿ. ಈರುಳ್ಳಿನ ಅಷ್ಟೇ ಅದು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದ್ಮೇಲೆ ಇದಕ್ಕೆ ನಾನು ಕರ್ಬೇವನ್ನ ಹಾಕೊತಾ ಇದ್ದೀನಿ. ಕರ್ಬೇವನ್ನ ಸ್ವಲ್ಪ ಫಸ್ಟೇ ಎಣ್ಣೆಲಿ ಹಾಕೊಳಕ್ ಹೋಗ್ಬೇಡ್ರಿ. ಆಮೇಲೆ ಕೂಡ ನೀವು ಇದನ್ನ ಈರುಳ್ಳಿ ಜೊತೆ ಹಾಕೊಂಡು ಫ್ರೈ ಮಾಡ್ಕೊಡಿ, ಅವಾಗ ಟೇಸ್ಟ್ ಚೆನ್ನಾಗಿರ್ತದೆ. ಹಾಗಾಗಿ ನಾನು ಟೊಮೊಟೊ ಹಾಕ್ತಾ ಇಲ್ಲ ಇಲ್ಲಿ, ಬರೀ ಈರುಳ್ಳಿ ಮತ್ತೆ ಕಡಲೆ ಬೀಜ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇದೆಲ್ಲ ಫ್ರೈ ಆದ್ಮೇಲೆ ನಾನು ಇಲ್ಲಿ ಬಟಾಣಿನ ಹಾಕೊಂತ ಇದ್ದೀನಿ. ಬಟಾಣಿನ ನಾನು ಬೇಯಿಸಿ ಇಟ್ಕೊಂಡಿದ್ದೆ. ಒಣಗಿರೋದು ಬಟಾಣಿ ಏನಾದ್ರು ಇದ್ಬಿಟ್ರೆ ಬೇವು ಬಟಾಣಿ ಅದನ್ನ ನೆನೆಸ್ಕೊಂಡ್ಬಿಟ್ಟು ನೀವು ಈ ಥರ ಬೇಯಿಸಿ ಹಾಕೋಬೋದು. ಹಸಿ ಬಟಾಣಿನೇ ಇತ್ತು, ಆದ್ರೆ ತಿನ್ನೋ ಟೈಮಲ್ಲಿ ಕಚ್ಚ ಕಚ್ಚ ಅನ್ನತ್ತಲ್ಲ, ಹಾಗಾಗಿ ನಾನು ಇದನ್ನು ಸ್ವಲ್ಪ ಬೇಯಿಸ್ಕೊಂಡಿದ್ದೆ. ಇದು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ಬೇಕೀಗ. ಇದಕ್ಕೆ ನಿಮ್ಗೆ ಬೇಕಾಗಿದ್ದರೆ ಯಾವ ತರಕಾರಿ ಕೂಡ ಹಾಕೋಬೋದು. ಬೀನ್ಸ್ ಆಗಲಿ, ಕ್ಯಾರೆಟ್ ಆಗಲಿ, ಕ್ಯಾಪ್ಸಿಕಮ್ ಆಗಲಿ, ಬೇಕಾಗಿರೋ ತರಕಾರಿನ ಇದ್ರೊಳಗಡೆ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೊಂಡು ಕೂಡ ಮಾಡ್ಕೋಬೋದು. ಈ ಉಪ್ಪಿಟ್ಟು ತುಂಬ ಚೆನ್ನಾಗಾಗುತ್ತೆ.
ತರಕಾರಿ ಎಷ್ಟು ಹಾಕೊಂತೀರೋ ಅಷ್ಟು ಟೇಸ್ಟ್ ಆಗುತ್ತೆ. ಅವರೆಕಾಳು ಕೂಡ ಹಾಕೋಬೋದು ನೀವು. ಇವಾಗ ಸದ್ಯಕ್ಕೆ ನನ್ನ ಹತ್ರ ಬಟಾಣಿ ಅಷ್ಟೇ ಇರೋದು, ಹಾಗಾಗಿ ನೀವು ಅದನ್ನೇ ಹಾಕಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಬೇಕಾಗಿರೋ ತರಕಾರಿನ ಹಾಕಿ ಮಾಡ್ಕೋಬೋದು. ಮಕ್ಕಳು ತಿನ್ನಲ್ವಲ್ಲ ತರಕಾರಿ ಸಪ್ರೇಟಾಗಿ. ಇದ್ರ ಜೊತೆಗೆ ನೀವು ಸಣ್ಣಕ್ಕಾಗಿ ಕಟ್ ಮಾಡಿ ಮಿಕ್ಸ್ ಮಾಡಿಕೊಂಡು ಕೊಟ್ಟರೆ ಖಂಡಿತ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಈಗ ಇಡ್ಲಿ ಎಲ್ಲ ಮಿಕ್ಕಿ ಬಿಟ್ಟರೆ ಸುಮ್ಮನೆ ವೇಸ್ಟ್ ಆಗುತ್ತಲ್ವ ಬಿಸಾಕ್ಬಿಟ್ರೆ. ಈ ರೀತಿನ ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ ತಿನ್ನೋಕ್ಕೂ ಟೇಸ್ಟ್ ಆಗಿರುತ್ತೆ, ಹಾಗೆ ಮತ್ತೆ ಮನೆಯವರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ, ಇಡ್ಲಿ ಕೂಡ ವೇಸ್ಟ್ ಆಗಲ್ಲ. ಹಾಗಾಗಿ ಈ ರೀತಿನ ಉಪ್ಪಿಟ್ಟು ಮಾಡ್ಕೊಳ್ಳೋದನ್ನ ಹೇಳ್ತಾ ಇದ್ದೀನಿ. ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಈ ಉಪ್ಪಿಟ್ಟು. ಮಕ್ಕಳಿಗೆ ನೀವು ಬಿಸಿ ಇಡ್ಲಿ ಕೂಡ ಮಾಡಿ, ಅವ್ರು ಇಡ್ಲಿ ತಿನ್ನಲ್ಲ, ಇಡ್ಲಿ ತಿಂದು ಬೇಜಾರಾಗಿದೆ ಅಂತ ಹೇಳಿದ್ರೆ ಬಿಸಿ ಇಡ್ಲಿನೇ ಕೂಡ ನೀವು ಈ ರೀತಿನ ಉಪ್ಪಿಟ್ಟು ಮಾಡಿ ಕೊಡ್ಬೋದು. ತುಂಬ ಅಂದರೆ ತುಂಬ ಟೇಸ್ಟ್ ಆಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈಗ ನಾನಿಲ್ಲಿ ಕೊಬ್ಬರಿನ ಹಾಕ್ತಾ ಇದ್ದೀನಿ. ನೀವು ಒಣ ಕೊಬ್ಬರಿ ಇದ್ರೂ ಮಿಕ್ಸಿ ಮಾಡಿ ಹಾಕ್ಕೊಳ್ಳಿ, ಹಸಿ ಕೊಬ್ಬರಿ ಇದ್ರೂ ಕೂಡ ಈ ಥರ ಮಿಕ್ಸಿ ಮಾಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಹಸಿ ಕೊಬ್ಬರಿನೇ ಮಿಕ್ಸಿ ಮಾಡಿ ಹಾಕ್ಕೋತಾ ಇದ್ದೀನಿ. ಈ ಹಸಿ ಕೊಬ್ಬರಿನ ಜರ ಚೆಂದಾಗಿ ನೀವು ಫ್ರೈ ಮಾಡ್ಕೋಬೇಕು ಇದನ್ನು. ಯಾಕಂದ್ರೆ ಎಣ್ಣೆಲಿ ಫ್ರೈ ಆದರೆ ಇದ್ರದ್ದೊಂದು ಟೇಸ್ಟ್ ಭಾಳ ಚಂದ ಬರ್ತದೆ. ಹಾಗಾಗಿ ಕೊಬ್ಬರಿ ಯಾಕೆ ಹಾಕಿನಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತದೆ ಕೊಬ್ಬರಿ ಹಾಕೋದ್ರಿಂದ ಉಪ್ಪಿಟ್ಕ. ಮತ್ತು ಉಪ್ಪಿಟ್ಕ ಅಂದ ತಕ್ಷಣ ರವೆ ಉಪ್ಪಿಟ್ಟಿಗೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ. ಇಡ್ಲಿ ಉಪ್ಪಿಟ್ಟು ಮಾಡಿದ್ರೆ ಈ ಥರ ಹಾಕೊಂಡು ಮಾಡ್ಕೊಳ್ರಿ, ಭಾಳ ಅಂದ್ರೆ ಭಾಳ ಚೆನ್ನಾಗಿರ್ತದೆ ತಿನ್ನಕ್ಕೆ. ಈಗ ಇದು ಫ್ರೈ ಆಗೈತಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಳ್ಳೋಣಂತ. ನಿಮ್ಗೆ ಅರಿಶಿನ ಬೇಡ ಅನ್ಸಿದ್ರೆ ನೀವು ಹಾಗೆ ಕೂಡ ಮಾಡ್ಕೋಬೋದು ಈ ಉಪ್ಪಿಟ್ಟು. ನಾನಿಲ್ಲಿ ಸ್ವಲ್ಪ ಕಲರ್ ಇರಲಿ ಅಂತ ನಾನು ಅರಿಶಿಣನ ಹಾಕ್ತಾ ಇದ್ದೀನಿ. ಅರಿಶಿನ ಹಾಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಕೊಬ್ಬರಿ ಹಾಕಿದ್ಮೇಲೆ ನೀವು ಸಣ್ಣ ಉರಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಹಸಿ ಕೊಬ್ಬರಿ ಇರೋದ್ರಿಂದ ತಳ ಹಿಡ್ಕೋತದ. ಒಣ ಕೊಬ್ಬರಿ ಹಾಕಿದ್ರೆ ಪರವಾಗಿಲ್ಲ, ಹಸಿ ಕೊಬ್ಬರಿ ಹಾಕಿದ್ರಿಂದ ನೀವು ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡ್ರಿ, ನಮ್ಮದು ಉಪ್ಪಿಟ್ಟದು ಒಗ್ಗರಣೆ ರೆಡಿ ಆಗೈತಿ. ಇದಕ್ಕೆ ನಾವು ಈಗ ಇಡ್ಲಿ ಪುಡಿ ಮಾಡಿ ಇಟ್ಕೊಂಡಿರುವಂಥ ಇಡ್ಲಿನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಉಳಿದಿರುವಂಥ ಇಡ್ಲಿ ಉಪ್ಪಿಟ್ಟನ್ನ ಮಾಡಿ ತೋರಿಸ್ತಾ ಇದ್ದೀನಿ.
ರವೆ ಉಪ್ಪಿಟ್ಟು ತಿನ್ನೋಕೆ ಎಲ್ಲರೂ ನಾನು ತಿನ್ನಲ್ಲ ಅಂತ ಹೇಳ್ತಾರಲ್ವ, ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳ್ತಾರೆ ರವೆ ಉಪ್ಪಿಟ್ಟು. ಈ ರೀತಿ ನೀವು ಇಡ್ಲಿ ಉಪ್ಪಿಟ್ಟು ಕೂಡ ಮಾಡಿ ಕೊಡ್ಬೋದು, ಟೇಸ್ಟಾಗಿರುತ್ತೆ, ಹಾಗೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ನೀವು ಬಾಕ್ಸಿಗೆ ಕೂಡ ಹಾಕಿ ಕೊಡ್ಬೋದು ಈ ರೀತಿ ಮಾಡಿ. ನೀವು ಒಂದ್ಸತಿ ಮಾಡಿ ನೋಡಿ, ಹೆಂಗೆ ಇಷ್ಟ ಆಗಲ್ಲ ಅವ್ರಿಗೆ, ಅವರ ಇನ್ನೊಂದು ಸತಿ ಮಾಡಿ ಕೊಡಿ ಅಂತ ಹೇಳ್ತಾರೆ, ಅಷ್ಟು ಇಷ್ಟ ಆಗುತ್ತೆ ಮನೆಯಲ್ಲಿ ಎಲ್ಲರಿಗೂ. ನಾನು ಆವಾಗಲೇ ಹೇಳಿದೆ ನಿಮಗೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಅಂತ ಅಲ್ವಾ. ಇದಕ್ಕೆ ನೋಡಿ, ಯಾಕಂದರೆ ಇದು ನೀಟಾಗಿ ಎಣ್ಣೆಯಲ್ಲಿ ಸ್ವಲ್ಪ ಮಿಕ್ಸ್ ಆಗಬೇಕು. ಎಣ್ಣೆ ಕಮ್ಮಿ ಆದರೆ ಉಪ್ಪಿಟ್ಟು ಟೇಸ್ಟು ಬರಲ್ಲ, ಹಾಗೆ ಅದು ನೀಟಾಗಿ ಮಿಕ್ಸ್ ಆಗಲ್ಲ. ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಆವಾಗ ನಿಮಗೆ ನೀಟಾಗಿ ಚೆನ್ನಾಗಿರೋ ಉಪ್ಪಿಟ್ಟನ್ನ, ಟೇಸ್ಟಿ ಉಪ್ಪಿಟ್ಟನ್ನ ರೆಡಿ ಆಗುತ್ತೆ.
ನೋಡ್ರಿ, ಸಿಂಪಲ್ ಆಗಿ ಟೇಸ್ಟಿಯಾದ ಇಡ್ಲಿ ಉಪ್ಪಿಟ್ಟು ರೆಡಿ ಆಯಿತು. ನೋಡಿದ್ರೆಲ್ಲ ನಾನು ತುಂಬ ಐಟಮ್ಸ್ ಏನೂ ಹಾಕಿಲ್ಲ, ಯಾವುದು ಜಾಸ್ತಿ ತರಕಾರಿ ಕೂಡ ಯೂಸ್ ಮಾಡಿಲ್ಲ. ಹಾಗೆ ಮನೆಯಲ್ಲಿ ಇರೋ ಪದಾರ್ಥದಲ್ಲೇ ನಾನು ನಿಮಗೆ ಉಪ್ಪಿಟ್ಟನ್ನ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಮಾಡಿ ತಿನ್ಕೊಳ್ಳಿ. ಯಾವ ರೀತಿ ಐತೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡೋದಂತೂ ಮರಿಬೇಡಿ ಪ್ಲೀಸ್. ಎಲ್ಲರೂ ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ನಂದು ಇನ್ನೊಂದು ಚಾನಲ್ ಇದೆ, ತುಳಜಾ ಅಡುಗೆ ಮನೆ ಚಾನಲ್ ಅಂತ. ಸಾರಿ, ತುಳಜಾ ಅಡುಗೆ ಮನೆ ಹೇಳಿ ಹೇಳಿ ರೂಢಿಯಾಗಿದೆ, ಸಾರಿ, ಅದು ಅಲ್ಲ, ತುಳಜಾ ಬ್ಲಾಗ್ ಚಾನಲ್ ಅಂತಿದೆ. ಆ ಚಾನಲ್ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದಕ್ಕೂ ಸಪೋರ್ಟ್ ಮಾಡಿ. ಡೈಲಿ ನಾನು ಬ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ ಆ ವಿಡಿಯೋದ ಆ ಚಾನಲಲ್ಲಿ ಕೂಡ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ನಿಮಗೆ ಉಪ್ಪಿಟ್ಟು ಇಡ್ಲಿ ಉಪ್ಪಿಟ್ಟು ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮರಿಬೇಡಿ. ನಿಮ್ಮ ರಿಲೇಷನ್ಗಳಿಗೆ ಶೇರ್ ಮಾಡಿ, ಅವರು ಕೂಡ ಈ ರೀತಿನ ಅಡುಗೆಗಳು ಮಾಡ್ಕೊಂಡು ತಿನ್ನಲಿ, ಯಾವುದು ವೇಸ್ಟ್ ಆಗೋದು ಬೇಡ. ಅನ್ನಕ್ಕಾಗಿ ಎಷ್ಟೊಂದು ದುಡಿತಾ ಇರ್ತೀವಿ, ಕಷ್ಟಪಡ್ತೀವಿ, ಹಾಗಾಗಿ ಅನ್ನನ ವೇಸ್ಟ್ ಮಾಡೋದು ಬೇಡ ಅಂತ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.